ಕೊನೆಗೂ ತನ್ನ ಆಶ್ರಯವಾಗಿದ್ದ ಮಗನ ಆಗಮನವಾಯಿತು. ಆದರೆ ಮಗನ ದೇಹದಲ್ಲಿ ಜೀವ ಇಲ್ಲ ಅಂತ ಮಾತ್ರ. ಇದು ನಡೆದಿದ್ದು ಸಂಪೂರ್ಣ ಸಾಕ್ಷರತೆ ಇರುವ ದೇವರ ನಾಡಾದ ಕೇರಳದ ತಿರುವನಂತಪುರದಲ್ಲಿ. ತಿರುವನಂತಪುರದ ನಗರದಲ್ಲಿ ಇತ್ತೀಚೆಗೆ ಬಂದ ಮಳೆಯಿಂದಾಗಿ ನಗರ ತುಂಬ ನೀರು ಆವರಿಸಿತ್ತು. ಇದರಿಂದ ಆಡಳಿತ ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು. ಅಮೆಹಂಜನ್ ತೊರೆ ಇಲ್ಲಿನ ಪ್ರಮುಖ ತೋಡಾಗಿದೆ. ಇದರಲ್ಲಿ ಮಾಲಿನ್ಯ ಶೇಖರವಾಗಿದ್ದದ್ದು ನೀರು ರಸ್ತೆಗಳಿಗೆ, ವಾಸಸ್ಥಳಗಳಿಗೆ ಬರಲು ಕಾರಣ. ಅದಕ್ಕಾಗಿ ನಗರಸಭೆಯು ಶುಚಿ ಕಾರ್ಯಕ್ಕೆ ತೀರ್ಮಾನಿಸಿ ಸ್ಥಳೀಯ ಕೂಲಿ ಕಾರ್ಮಿಕರಿಗೆ ದಿನಕ್ಕೆ 1500 ರೂಪಾಯಿ ಸಂಬಳದಂತೆ ಗುತ್ತಿಗೆ ನೀಡುತ್ತಾರೆ. ತನ್ನ ತಾಯಿ ಏಕ ಆಶ್ರಯನಾಗಿದ್ದ ಜಾಯ್ ಜೀವನ ಸಾಗಿಸುವುದಕ್ಕೆ ಏನೇ ಕೆಲಸ ಸಿಕ್ಕಿದ್ದರೂ ಪ್ರಾಮಾಣಿಕವಾಗಿ ಮಾಡುತ್ತಿದ್ದ. ತುಂಬಿ ಹರಿಯುತ್ತಿದ್ದ ಈ ತೋಡನ್ನು ಶುಚಿಗೊಳಿಸುವಾಗ ಕಾರ್ಮಿಕರಿಗೆ ನೀಡಬೇಕಾದ ಕನಿಷ್ಠ ಮುಂಜಾಗ್ರತಾ ಕ್ರಮ ಅಥವಾ ಸುರಕ್ಷಾ ವಸ್ತುಗಳನ್ನು ಅಧಿಕಾರಿಗಳು ನೀಡಿರಲಿಲ್ಲ. ಹಾಗೆ ಶುಚೀಕರಣದ ವೇಳೆ ಈ ಜಾಯ್ ನೀರಲ್ಲಿ ಅಪ್ರತ್ಯಕ್ಷನಾಗುತ್ತಾನೆ. ಕೊಳಚೆ ಮತ್ತು ಮಾಲಿನ್ಯದಿಂದ ತುಂಬಿದ ನೀರಲ್ಲಿ ಎಲ್ಲ ಸೇನೆಗಳ ಸತತ ಪ್ರಯತ್ನದಿಂದ 46 ಗಂಟೆಯ ಬಳಿಕ ಶವವಾಗಿ ದೊರೆಯುತ್ತಾನೆ. ಮಗನ ಆಗಮನಕ್ಕಾಗಿ ಕಾಯುತ್ತಿದ್ದ ಆ ತಾಯಿಯ ಪ್ರಶ್ನೆಗಳಿಗೆ ಉತ್ತರ ಕೊಡುವವರು ಯಾರು? ಮಳೆ ಬರುವ ಮೊದಲೇ ಮಾಡಬೇಕಾದ ಶುಚಿ ಕಾರ್ಯಗಳನ್ನು ಮಾಡದೆ ರಾಜಕೀಯ ಮಾಡಿದ್ದ ಅಧಿಕಾರಿಗಳ? ನಗರವನ್ನು ಶುಚಿಯಾಗಿಡಬೇಕಾದ ನಾಗರಿಕರು ತಮ್ಮ ಕರ್ತವ್ಯವನ್ನು ಮರೆತು ಅದೆಲ್ಲ ಸರ್ಕಾರದ ಕೆಲಸ ಎಂಬಂತೆ ನಿರ್ಲಕ್ಷ್ಯ ತೋರುವವರ? ತ್ಯಾಜ್ಯವನ್ನು ಸಂಸ್ಕರಿಸಲು ಸರಿಯಾದ ವ್ಯವಸ್ಥೆಯನ್ನು ಮಾಡದ ಸರ್ಕಾರವ? ಜಾಯ್ಯ ಈ ದುರ್ಮರಣಕ್ಕೆ ತಿಳಿದೋ ತಿಳಿಯದೆಯೋ ಪ್ರತಿಯೊಬ್ಬರೂ ಹೊಣೆಯಾಗುತ್ತಾರೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.